Welcome to SJ Vibes YouTube channel. Hi, ನಾನು ನಿಮ್ಮ ಜಾನ ಬಸವರಾಜ್. ಇವತ್ತಿನ ವ್ಲಾಗ್ ಅಂದರೆ ಧರ್ಮಸ್ಥಳದ ವ್ಲಾಗ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಒಂದು ತಂಗಿ ಎದ್ದೇಳಿಸ್ದೆ, ಅವಳು ಎದ್ದೇಳಲಿಲ್ಲ. ಅವ್ರು ಏನಾದರೂ ಮಾಡ್ಕೊಳ್ಳಿ, ನಾನಂತೂ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗೋಕ್ಕಂತ ಡ್ರೆಸ್ ಚೂಸ್ ಮಾಡಿಕೊಂಡೆ. ಸರಿ, ನೆಕ್ಸ್ಟ್ ಡ್ರೆಸ್ ಮಾಡ್ಕೊಳ್ಳೋಂತ ಡ್ರೆಸ್ ಮಾಡ್ಕೊಂಡು ಆಯಿತು. ಡ್ರೆಸ್ಸಪ್ ಅಂತೂ ಆಯಿತು, ಈಗ ರೆಡಿ ಆಗಬೇಕಲ್ವಾ? ಓಕೆ ಬಾಯ್, ರೆಡಿ ಆದಮೇಲೆ ಸಿಗ್ತೀನಿ. ಫೈನಲಿ ನಾನು ರೆಡಿ ಆದೆ. ನನ್ನ ತಂಗಿ ಟಿಫನ್ ತಂದು ಕೊಟ್ಟಳು. ಟಿಫನ್ ಮಾಡಿಬಿಟ್ಟು ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ನಾವು 6 ಜನ ಹೋಗೋ ಪ್ಲ್ಯಾನ್ ಇತ್ತು. ಸಹನ ಮತ್ತು ಯಶು ಕೈ ಕೊಟ್ಟರು. ಸೊ ನನ್ನ ತಂಗಿನ ಕರ್ಕೊಂಡು ಹೋದೆ ನಾನು. ಲೇಟಾಗೋ ಕಾರಣನೇ ಇವಳು. ಪಾಪ ತನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಅಲ್ಲೇ ಕಾಯ್ತಾರೆ ಶಿವಮೊಗ್ಗದಲ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಫೈನಲಿ ಬಸ್ ಬಂತು. ಇವಾಗ ನಾವು ಶಿವಮೊಗ್ಗ ಹೋಗಬೇಕು. ಶಿವಮೊಗ್ಗದಲ್ಲಿ ಫ್ರೆಂಡ್ಸ್ ವೆಯ್ಟ್ ಮಾಡ್ತಾವ್ರೆ. ತನು, ಪ್ರತೀಕ್ಷಾ ಅಂತ ಎಷ್ಟು ಬೈಕೊಂಡವರೋ ಗೊತ್ತಿಲ್ಲ, ಎಷ್ಟೊತ್ತು ಕಾಯಿಸಿದೀವಿ ಪಾಪ ಅವರು. 1.5 ಅವರಿಂದ ವೆಯ್ಟ್ ಮಾಡ್ತಾವ್ರೆ ಅವರು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತನು ಮೈಂಡ್ ವಾಯ್ಸ್ ಕೇಳಿದ್ರಲ್ಲ, ಪ್ರತು ಎಷ್ಟು ಬೈಕಂತವಳೋ ಗೊತ್ತಿಲ್ಲ. ಬನ್ನಿ ನೋಡೋಣ ಹೆಂಗೆ ನೋಡ್ತಾಳೆ ನೋಡಿ. ಇಬ್ಬರು ಸೇರ್ಕೊಂಡು ನಮಗಂತೂ ಸಖತ್ತ ಬೈಕೊಂಡಿರ್ತಾರೆ. ಉಫ್, ಧರ್ಮಸ್ಥಳ ಬಸ್ ಸಿಕ್ತಪ್ಪ, ಈಗ ಹೋಗೋದಷ್ಟೇ ಇರೋದು. ಅಂತೂ ಹೆಂಗೋ ಧರ್ಮಸ್ಥಳ ಬಸ್ ಸಿಕ್ತು. ಬಸ್ ಹತ್ಕೊಂಡು ಕೂತ್ಕೊಂಡ್ವಿ.
A few moments later.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ.
ಪ್ರತೀಕ್ಷಾ, ತನು, ಸಾನ್ವಿ ಒಂದು ಸೀಟ್, ನಾನು ಮತ್ತು ಸಾಹಿತ್ಯ ಒಂದು ಸೀಟಲ್ಲಿ ಕೂತಿದ್ವಿ. ನೋಡಿ ಗಾಯ್ಸ್ ಹೆಂಗೆ ಮಲಗಿದ್ದಾರೆ. ಎಂಜಾಯ್ ಮಾಡೋಕ್ಕಾಗೋದೇ ಇಲ್ಲ. ನಾನಂತೂ ಮಲಗಲ್ಲಪ್ಪ.
Few moments later.
ನಿದ್ದೆ ಮಾಡಲ್ಲ ಅಂದ್ರೆ ಎಲ್ರಿಗಿಂತ ಮುಂಚೆ ನಿದ್ದೆ ಮಾಡಿದ್ದೆ. ನಾವು ಫೈನಲಿ ಚಾರ್ಮಾಡಿ ಘಾಟಿಗೆ ಬಂದ್ವಿ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ನೋಡಿ ಗಾಯ್ಸ್, ತನು, ಪ್ರತೀಕ್ಷಾ, ಸಾನ್ವಿ ಎಲ್ಲರೂ ಇಲ್ಲೇ ಇದ್ದಾರೆ. ಸಾನನು ಇದ್ದಾಳೆ ಜೊತೆಯಲ್ಲಿ. ಅಂತೂ ಧರ್ಮಸ್ಥಳ ಬಂದ್ವಿ. ಈಗ ರೂಮಿಗೆ ಹೋಗಬೇಕು. ಎಲ್ಲರೂ ಸಖತ್ತಾಗಿ ಹೊಟ್ಟೆ ಹಸ್ಕೊಂಡಿದ್ದಾರೆ. ಈಗ ಹೋಗಿ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು. ಮೆನು ನೋಡ್ತಾಳೆ ನಮ್ಮ ಪ್ರತೀಕ್ಷಾ. ಹೋಟೆಲಿಗಂತೂ ಬಂದಾಯಿತು. ಈಗ ತಿಂದರೆ ಸಾಕಾಗ್ಬಿಟ್ಟಿದೆ, ಅಷ್ಟು ಹೊಟ್ಟೆ ಹಶ್ವಾಗ್ತಿದೆ ನನಗಂತೂ. ತಲೆ ಅಂತೂ ಸಖತ್ತಾಗಿ ನೋವ್ತಿದೆ. ಒಂದು ಟೀನೋ ಕಾಫಿನೋ ಇದ್ಬಿಟ್ರೆ ಅಲ್ಲಿಗೆ ಮುಗೀತು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಪಾಪ ಟೀ ಆರ್ಡರ್ ಮಾಡಿದ್ರು, ಕಾಫಿ ಬಂದ್ಬಿಟ್ಟಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನಾವೆಲ್ಲ ಟೀ ಕಾಫಿ ಕುಡಿತೀವಿ, ಪಾಪ ಇಲ್ಲಿ ಟೀನೂ ಕುಡಿಯಲ್ಲ, ಕಾಫಿನೂ ಕುಡಿಯಲ್ಲ. ಇದೆಲ್ಲ ಮುಗೀತು, ಈಗ ರೂಮಿಗೆ ಹೋಗಬೇಕು. ನೋಡಿ ಗೈಸ್, ಸಹನ ಬರಲ್ಲ ಬರಲ್ಲ, ನಮ್ಗಿಂತ ಮುಂಚೆ ಧರ್ಮಸ್ಥಳ ಬಂದಿದ್ದಾಳೆ. ಅಂತೂ ಇಂತೂ ರೂಮ್ ಹುಡ್ಕೊಂಡು ರೂಮಿಗೆ ಬಂದಾಯಿತು. ಈಗ ಹೋಗಿ ರೆಸ್ಟ್ ಮಾಡಬೇಕು. ಎಲ್ಲರೂ ಫ್ರೆಶ್ ಅಪ್ ಆಗಿ. ಹಾಂ, ರೂಮ್ ಬಂತು, ಹೋಗ್ಬೇಕಷ್ಟೆ. ಹೋಟೆಲಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಇದೆ, ಎಷ್ಟು ಚಂದ ಇದೆ. ನಾವು ಈಗಷ್ಟೇ ಎಲ್ಲರೂ ಫ್ರೆಶ್ ಅಪ್ ಆದ್ವಿ, ಇವಾಗೆಲ್ಲ ಔಟಿಂಗ್ ಹೋಗಬೇಕು. 6:30 ಆಗಿ ಇಲ್ಲಿ ರೀಚ್ ಆದ್ವಿ. ಇವಾಗ ನೈಟ್ ಆಗಿದೆ, ಬರೋಷ್ಟರಲ್ಲಿ 8 ಗಂಟೆ ಆಗಿದೆ. ಈಗ ಊಟಕ್ಕೆ ಹೋಗಬೇಕು ಗಾಯ್ಸ್. ನನಗಂತೂ ತುಂಬ ಹೊಟ್ಟೆ ಹಶ್ವಾಗಿದೆ. ಧರ್ಮಸ್ಥಳ ಅಂದರೆ ನೆನಪಾಗೋದೇ ಫಸ್ಟ್ ಊಟ ಅಲ್ವಾ? ಅಲ್ಲಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ನೈಟ್ ಊಟ ಅಂತೂ ಆಯಿತು.
ನೋಡಿ, ಹುಡುಗಿರಾಗ ನೈಟ್ ಹಿಂಗೆಲ್ಲ ಸುತ್ತಬೋದಾ ಇವರು?
ಇಲ್ಲಿ ಹೊರಗಡೆ ಬಂದ ತಕ್ಷಣ ಒಂದು ಐದಾರು ರಥ ಇದ್ವು, ನೋಡ್ಕೊಂಡು ಹಾಗೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ಹೋಗೋಣ ಅಂತ ಶಾಪಿಂಗ್ ಬಂದ್ವಿ. ಬಟ್ ನಂಗೆ ಏನೂ ಇಷ್ಟ ಆಗಲಿ ಅಂತ ನಾನೇನು ತೊಗೊಂಡ್ಲಿಲ್ಲ. ಪ್ರತೀಕ್ಷಾ, ತನು ಏನೋ ತೊಗೊಂಡ್ರು, ಮೇ ಬಿ ದೇವ್ರಿನ ಫೋಟೋ ಎಲ್ಲ ತೊಗೊಂಡ್ರು ಅವರು. ನಂಗೆ ಮಾತ್ರ ಏನೂ ಇಷ್ಟ ಆಗಲಿಲ್ಲ ಅಂತ ಹಾಗೆ ಬಂದ್ವಿ. ಇವಾಗಷ್ಟೇ ಊಟ ಮಾಡಿದರೂ ಸಮಾಧಾನ ಇಲ್ಲ, ಮತ್ತೆ ಹೋಗಿ ಏನೋ ತೊಗೊಳಕ್ಕೆ ಹೋಗಿದ್ದಾರೆ. ಹೋಗಿ ಈ ಚಿಪ್ಸ್ ಮತ್ತು ಈ ಸ್ಪ್ರೈಟ್ ತೊಗೊಂಡು ಬಂದಿದ್ದಾರೆ. ಲೈಟಿಂಗ್ಸ್ ಚೆನ್ನಾಗಿದೆ ಅಂತ ಒಂದೆರಡು ರೀಲ್ಸ್ ಮಾಡ್ಕೊಂಡು ಬಂದ್ವಿ. ನಾವು ವಾಪಸ್ ರೂಮಿಗೆ ಬರೋಷ್ಟರಲ್ಲಿ 11 ಗಂಟೆ ಆಗಿತ್ತು. ನಾವು ಮೂರು ಜನ ಮಲ್ಕೊಳ್ಳಿ, ಸಾನ್ವಿ ಸಾಹಿತ್ಯ ಮಲಗಿದ್ರು, ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ವಿ. ಪಾಪ ಮಲಗಿದ್ಲು.
ಯಾರು ಈ ಚಪಾರ್ ನನ್ನ ಮಕ್ಕಳು?
ಅವಳನ್ನ ಎದ್ದೇಳ್ಸಿದ್ಕೆ ಮೈಂಡ್ ವಾಯ್ಸಲ್ಲಿ ಸಕ್ಕತ್ತ ಬೈಕೊಂಡು. ಓಕೆ ಬಾಯ್, ಇವತ್ತಿನ ವ್ಲಾಗ್ ಮುಗಿತಾ ಬಂತು. ನಾಳೆ ಸಿಗ್ತೀನಿ. Waiting for next vlog.